ಎಲ್ಲರಿಗೆ ನಮಸ್ಕಾರಗಳು. ನಾಳೆ ಬೀದರ್ ಜಿಲ್ಲೆಯಲ್ಲಿ ಹೊಸದಾಗಿ ಬಂದಿರತಕ್ಕಂಥ ಜಿಲ್ಲಾಧಿಕಾರಿಗಳಿಗೆ ನಾವೊಂದು ನಿಯೋಗ ಕರ್ಕೊಂಡೋಗಿ ಮನವಿ ಪತ್ರ ಕೊಡೋದಿದೆ.
ಕಟ್ ಮಾಡಿ ಕಟ್
ಕರ್ನಾಟಕ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಸುಳ್ಳು ಜಾತಿ ಪ್ರಮಾಣ ಪತ್ರ ವಿರೋಧಿ ಹೋರಾಟ ಸಮಿತಿ ವತಿಯಿಂದ ನಾಳೆ ಬೀದರ್ ಜಿಲ್ಲೆಯಲ್ಲಿ ಹನ್ನೊಂದು ಗಂಟೆಗೆ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಜಿಲ್ಲಾಧಿಕಾರಿಗಳಿಗೆ ಒಂದು ನಿಯೋಗ ಕರ್ಕೊಂಡೋಗಿ ಈ ಸುಳ್ಳು ಜಾತಿ ಪ್ರಮಾಣ ಪತ್ರಗಳನ್ನು ಪಡೆದು ಹೈಕೋರ್ಟ್ನಲ್ಲಿ ಎಷ್ಟು ಜನ ಸ್ಟೇ ತಂದಿದ್ರು ಮತ್ತು ಸ್ಟೇ ಅಂದು ಎಷ್ಟು ದಿವಸ ಇರ್ತಾವೆ ಅಂಥೇಳಿ ಅದು ನಾಳೆ ನಮ್ಮ ಜಿಲ್ಲಾಧಿಕಾರಿಗಳು ಗಮನಕ್ಕೆ ತರ್ತಾ ಇದ್ದೇವೆ.
ಅದು ಹೇಳಿದ್ರೆ ಅದು ಮತ್ತೆ ಇದು ಹತ್ತದ ಅದು ಕಟ್ ಮಾಡಿದ್ರೆ ಇಲ್ಲಿ. ಹಲೋ, ಅಲ್ಲಿ ಅದು ಓ ಟಿ ಪಿ ಹಾಕ್ಲತ್ತೆ ಜಳಕ ಎಲ್ಲಿದ್ದಿ? ಹಾಂ, ಈಗ ಸದ್ಯಕ್ಕೆ ಎಲ್ಲಿದ್ದಿ?
ಈ ಜಿಲ್ಲಾಧಿಕಾರಿಗಳಿಗೆ ಭೇಟಿ ಮಾಡೋಕ್ಕೆ ಜಿಲ್ಲೆಯ ಎಸ್ ಸಿ ಎಸ್ ಟಿಗಳು ಹಾಗೂ ನಿಜವಾದ ಫಲಾನುಭವಿಗಳು ಎಸ್ ಸಿ ಎಸ್ ಟಿ ಜನಗಳು ಹೆಚ್ಚಿನ ಜನ ಜಿಲ್ಲಾಧಿಕಾರಿ ಕಚೇರಿಗೆ ಬರಬೇಕಂತೇಳಿ ಹನ್ನೊಂದು ಗಂಟೆಗೆ ನಾನು ಮನವಿ ಮಾಡ್ತೇನೆ.
ಮತ್ತೆ ಪತ್ರದಾಗ ಖಾಲಿ ಕರ್ಲಿಕ್ಕೆ ಇಲ್ಲೇ ಮನೆ ಫೋನ್ ಹಚ್ಚು ನಾ. ಆ ಫೋನ್ ಇಲ್ಲೇ ಇಡ್ಲತ್ತೆ. ನಾ ನಾಯಕಮ್ಮನ ಬರ್ತಾನ ಇಲ್ಲೇ ಬೀದರ್ ಬರ್ತಾನೆ. ಇಲ್ಲೇ ಮನೆ ಫೋನ್ ಹಚ್ಚು, ನಾಯಕಮ್ಮನ ಮನೆಗೆ.
ಈ ಸಂಘದ ನಾನು ಜಿಲ್ಲಾ ಸಂಘಟನಾ ಕಾರ್ಯದರ್ಶಿಯಾಗಿ ತಮ್ಮೆಲ್ಲರಿಗೆ ಜಿಲ್ಲಾಧಿಕಾರಿ ಕಚೇರಿಗೆ ಹನ್ನೊಂದು ಗಂಟೆಗೆ ಬರೋದಕ್ಕೆ ಬರಬೇಕಂತೇಳಿ ಮನವಿ ಮಾಡಿಕೊಳ್ಳುತ್ತೇನೆ.
ಅದು ಹಲೋ, ಅರ್ಧ ಇನ್ನ ಹಿಂದೆ ಇರ್ಲಕ್ಕೆ.
ನನ್ನ ಹೆಸರು ಸಂತೋಷ್ ಅಣ್ಕೂರ್ ಅಂತೇಳಿ, ಕರ್ನಾಟಕ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಸುಳ್ಳು ಜಾತಿ ವಿರೋಧಿ ಹೋರಾಟ ಸಮಿತಿಯ ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ.
ಹಾಕಂದ್ರೆ ಭೀ two five eight zero.